ದಿನಾಂಕ ಇಪ್ಪತ್ತೆರಡು ಹನ್ನೆರಡು ಸಾವಿರದ ಒಂಬೈನೂರ ಎಂಬತ್ತಾರು ಉಜಿರೆಯ ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಕಾಲೇಜಿನಲ್ಲಿ ಸೆಕೆಂಡ್ ಪಿ ಯು ಸಿ ಓದ್ತಿದ್ದಂತಹ ಹದಿನೇಳರ ಹರೆಯದ ಬಾಲಕಿ ಮಿಸ್ ಪದ್ಮಲತಾ ಅಂದು ಕಾಲೇಜಿನಲ್ಲಿ ಕಾಲೇಜ್ ಡೇ ಇದ್ದ ಪ್ರಯುಕ್ತ ಬೇಗನೆ ರೆಡಿಯಾಗಿ ಖುಷಿ ಖುಷಿಯಿಂದಾನೇ ಕಾಲೇಜಿಗೆ ಹೋಗಿರ್ತಾಳೆ. ತನ್ನ ಸ್ನೇಹಿತರೊಂದಿಗೆ ತುಂಬ ಚಟುವಟಿಕೆಯಿಂದ ಇದ್ದ ಈಕೆ ಆ ದಿನ ಕಾಲೇಜ್ ಡೇ ಫಂಕ್ಷನಲ್ಲಿ ತುಂಬ ಉತ್ಸುಕತೆಯಿಂದ ಓಡಾಡ್ತಾ ಹಲವು ಕಾರ್ಯಕ್ರಮಗಳಲ್ಲಿ ಭಾಗಿಯಾಗ್ತಾ ತುಂಬ ಸಂತೋಷದಿಂದ ಇರ್ತಾಳೆ. ನಂತರ ಆ ದಿನ ಇದ್ದ ಎಲ್ಲ ಕಾರ್ಯಕ್ರಮಗಳನ್ನ ಮುಗಿಸಿ ಎಂದಿನಂತೆ ತನ್ನ ಸ್ನೇಹಿತರೊಂದಿಗೆ ಉಜಿರೆಯ ಬಸ್ ಸ್ಟ್ಯಾಂಡ್ಗೆ ಬಂದು ಬಸ್ ಹತ್ತಿ ಮನೆ ಕಡೆ ಹೊರಡ್ತಾಳೆ. ಆದರೆ ಮನೆ ತಲುಪಲ್ಲ, ನಿಗೂಢವಾದ ರೀತಿಲಿ ಕಾಣೆಯಾಗ್ತಾಳೆ. ಮನೆ ಮಗಳು ಕಾಲೇಜ್ ಮುಗಿಸಿ ಬರೋದನ್ನ ಕಾಯ್ತಿದ್ದ ಆಕೆಯ ಮನೆಯವರಿಗೆ ಈಕೆ ಎಷ್ಟೊತ್ತಾದ್ರೂ ಬರದ ಕಾರಣ ಸ್ವಲ್ಪ ಗಾಬರಿ ಆಗುತ್ತೆ. ತಡ ಮಾಡದ ಈಕೆಯ ತಂದೆ ದೇವಾನಂದ್ ನಾನು ವಿಚಾರಿಸಿ ಬರ್ತೀನಿ ಅಂತ ಧರ್ಮಸ್ಥಳದ ಬಸ್ ಸ್ಟ್ಯಾಂಡ್ಗೆ ಹೊರಡ್ತಾರೆ. ಬಸ್ ಸ್ಟ್ಯಾಂಡ್ನಲ್ಲಿದ್ದವ್ರನ್ನೆಲ್ಲರೂ ವಿಚಾರಿಸ್ತಾರೆ. ಆಕೆಯ ಫೋಟೋ ತೋರಿಸಿ ಈಕೆ ನನ್ನ ಮಗಳು, ಕಾಲೇಜಿಗೆ ಹೋದೋಳು ಇನ್ನೂ ಬಂದಿಲ್ಲ, ನೀವೇನಾದ್ರೂ ನೋಡಿದ್ರಾ ಅಂತ ಕೇಳ್ಕೊತಾರೆ. ಕೇಳಿ ಕೇಳಿ ಸಾಕಾಗಿ ಇನ್ನೇನು ಮನೆ ಕಡೆಗೆ ಹೊರಡಬೇಕು ಅನ್ನೋಷ್ಟೊತ್ತಿಗೆ ಅಲ್ಲಿಗೆ ಬಂದ ಒಬ್ಬ ಕಂಡಕ್ಟರ್, ನಾನು ಇವಳನ್ನ ನೋಡಿದ್ದೀನಿ, ಈಕೆ ನಮ್ಮ ಬಸ್ಸಲ್ಲೇ ಬಂದಿದ್ದು, ಇದೇ ಬಸ್ ಸ್ಟ್ಯಾಂಡ್ನಲ್ಲಿ ಈಕೆ ಇಳ್ಕೊಂಡು ಮನೆ ಕಡೆಗೆ ಹೊರಟ್ಲು ಅಂತ ಹೇಳ್ತಾರೆ. ಮತ್ತು ಪ್ರತಿದಿನವೂ ಅದೇ ಮಾರ್ಗವಾಗಿ ಪ್ರಯಾಣ ಮಾಡ್ತಿದ್ದ ಈತನ ಸಂಬಂಧಿಕ ಕೂಡ ಈಕೆ ನಾ ಬಂದ ಬಸ್ಸಲ್ಲೇ ಬಂದಿದ್ದು, ಬಸ್ ಸ್ಟ್ಯಾಂಡ್ನಲ್ಲಿ ಇಳಿದು ಹೋಗಿ ಬರ್ತೀನಿ ಅಂಕಲ್ ಅಂತ ಹೇಳಿ ಹೋದ್ಲು, ನೀನು ಜೀಪ್ ಸ್ಟ್ಯಾಂಡ್ಗೆ ಹೋಗಿ ವಿಚಾರಿಸು ಅಂತ ಹೇಳ್ತಾರೆ. ಬಸ್ ಸ್ಟ್ಯಾಂಡ್ನಿಂದ ಇವರ ಮನೆಗೆ ಅಂದರೆ ಬೋಳಿಯಾರ್ ಗ್ರಾಮಕ್ಕೆ ಹೋಗೋಕೆ ಜೀಪ್ ವ್ಯವಸ್ಥೆ ಇದ್ದಿದ್ದರಿಂದ ತಡ ಮಾಡದೆ ಜೀಪ್ ಸ್ಟ್ಯಾಂಡ್ಗೆ ಹೋಗಿ ವಿಚಾರಿಸ್ತಾರೆ. ಎಷ್ಟು ವಿಚಾರಿಸಿದ್ರೂ ಈಕೆಯ ಸುಳಿವು ಸಿಗೋದೇ ಇಲ್ಲ. ಈತನಿಗೆ ಇಷ್ಟೊತ್ತಿಗಾಗ್ಲೇ ಆಕೆಗೆ ಏನೋ ತೊಂದರೆಯಾಗಿದೆ. ಪ್ರತಿದಿನವೂ ಸರಿಯಾದ ಟೈಮ್ಗೆ ಬರ್ತಿದ್ದ ಮಗಳು ಇವತ್ತು ಇಷ್ಟೊತ್ತಾದ್ರೂ ಕಾಣ್ತಿಲ್ಲ. ಬಸ್ ಸ್ಟ್ಯಾಂಡ್ನಲ್ಲಿ ಇಳಿದು ಹೊರಟ ಈಕೆ ಎಲ್ಲಿ ಹೋದ್ಲು ಅನ್ನೋ ಗೊಂದಲ ಈತನಿಗೆ ಕಾಡ್ತಾ ಹೋಗುತ್ತೆ. ಈಗಾಗಲೇ ಗ್ರಾಮ ಪಂಚಾಯಿತಿ ಎಲೆಕ್ಷನ್ಗೆ ನಿಂತಿದ್ದ ಈತ ಹಲವರ ವಿರೋಧ ಕಟ್ಕೊಂಡಿರ್ತಾನೆ. ಸುಮಾರು ಬಾರಿ ನೀನು ಎಲೆಕ್ಷನ್ನಿಂದ ವಿಡ್ರಾ ಮಾಡ್ಕೋ, ನಿಂಗೆ ನಿನ್ ಫ್ಯಾಮಿಲಿಗೆ ಒಂದು ಗತಿ ಕಾಣಿಸ್ತೀವಿ ಅಂತ ಬೆದರಿಕೆಗಳು ಸಹ ಬಂದಿರುತ್ತೆ. ಇಂತಹ ಬೆದರಿಕೆಗಳಿಗೆಲ್ಲ ಭಯಪಡದ ಈತ ಅವರಿಗೆಲ್ಲ ಧೈರ್ಯವಾಗಿ ಉತ್ತರ ನೀಡಿ ಅವರ ವಿರೋಧ ಕಟ್ಕೊಂಡಿರ್ತಾನೆ. ಈ ಬೆದರಿಕೆಗಳನ್ನೆಲ್ಲ ನೆನೆಸ್ಕೊಂಡ ಈತ ಕೂಡಲೇ ಎಚ್ಚೆತ್ತುಕೊಂಡು ತಮ್ಮ ಅಕ್ಕಪಕ್ಕದವರ ಮತ್ತು ಸ್ನೇಹಿತರ ಸಹಾಯ ಬೇಡಿ ಆಕೆಯನ್ನ ಹುಡುಕಲು ಮುಂದಾಗ್ತಾನೆ. Bus stand, auto stand, friends ಮನೆ, ಸಂಬಂಧಿಕರು ಮನೆ ಅಂತ ಯಾವ ಜಾಗವನ್ನು ಬಿಡದೆ ಹುಡುಕಾಡ್ತಾನೆ. ಆದ್ರೆ ಯಾವುದು ಪ್ರಯೋಜನ ಆಗಲ್ಲ. ಎಷ್ಟು ಹುಡುಕಿದ್ರೂ ಆಕೆಯ ಸುಳಿವೇ ಸಿಗೋದಿಲ್ಲ. ಪೊಲೀಸ್ ಕಂಪ್ಲೇಂಟ್ ಕೊಡೋಣ ಅಂದ್ರೆ ಆ ಟೈಮಲ್ಲಿ ಧರ್ಮಸ್ಥಳದಲ್ಲಿ ಯಾವುದೇ ಪೊಲೀಸ್ ಸ್ಟೇಷನ್ ಇರಲಿಲ್ಲ. ಹಾಗಾಗಿ ರಾತ್ರಿ ತನಕ ಹುಡುಕಾಡಿ ಮರುದಿನ ಬೆಳಿಗ್ಗೆ ತನ್ನ ಫ್ಯಾಮಿಲಿಯೊಂದಿಗೆ ಬೆಳ್ತಂಗಡಿ ಠಾಣೆಗೆ ಹೋಗಿ ವಿಷಯ ತಿಳಿಸ್ತಾನೆ. ಆಕೆ ಕಾಣೆಯಾಗಿ ಕೇವಲ ಒಂದು ರಾತ್ರಿ ಆಗಿದ್ದರಿಂದ ಪೊಲೀಸರು ಈ ಕೇಸ್ನ ಸೀರಿಯಸ್ ಆಗಿ ತಗೊಳ್ಳೋದಿಲ್ಲ. ಇಲ್ಲೇ ಎಲ್ಲೋ ಹೋಗಿರ್ಬೋದು, ಇನ್ನೊಮ್ಮೆ ಆಕೆಯ ಫ್ರೆಂಡ್ಸ್ ಮನೆಗೆಲ್ಲ ಹೋಗಿ ವಿಚಾರಿಸಿ ಅಂತ ಕ್ಷುಲ್ಲಕ ಕಾರಣವನ್ನೇಳಿ ಅವ್ರನ್ನ ವಾಪಸ್ ಕಳಿಸ್ತಾರೆ. ಆದ್ರೆ ಈಗಾಗ್ಲೇ ಆಕೆಯ ಎಲ್ಲಾ ಸ್ನೇಹಿತರನ್ನು ಸಂಬಂಧಿಕರನ್ನು ವಿಚಾರಿಸಿದ್ದ ಇವರಿಗೆ ಆಕೆ ಹೇಳ್ದೆ ಕೇಳದೆ ಈ ತರ ಎಲ್ಲೂ ಹೋಗೋಳಲ್ಲ, ಆಕೆಗೆ ಏನೋ ತೊಂದರೆ ಆಗಿದೆ ಅನ್ನೋ ಸಂಶಯ ಮೂಡುತ್ತೆ. ಈತನ ವಿರೋಧಿಗಳೇ ಏನೋ ಮಾಡಿರ್ಬೋದು ಅಂತ ಹೆದರಿ ಅಲ್ಲಿನ ರೈತ ಸಂಘದ ಮತ್ತು ಕಮ್ಯುನಿಸ್ಟ್ ಪಾರ್ಟಿಯ ಮೆಂಬರ್ಸ್ಗೆ ವಿಷಯನ ತಿಳಿಸ್ತಾನೆ. ಈತನು ಸಹ ಅಲ್ಲಿನ ರೈತ ಸಂಘದ ಮತ್ತು ಕಮ್ಯುನಿಸ್ಟ್ ಪಾರ್ಟಿಯ ಮೆಂಬರ್ ಆಗಿದ್ರಿಂದ ಈತನಿಗೆ ಅವರಿಂದ ಬೇಗನೆ ರೆಸ್ಪಾನ್ಸ್ ಸಿಗುತ್ತೆ. ವಿಷಯ ತಿಳಿದ ಮುಖಂಡರು ಕೂಡಲೇ ಪೊಲೀಸ್ ಸ್ಟೇಷನ್ ಮುಂದೆ ಬಂದು ಜಮಾವಣೆ ಆಗಿ ಪೊಲೀಸ್ ಸ್ಟೇಷನ್ಗೆ ಮುತ್ತಿಗೆ ಹಾಕ್ತಾರೆ. ಕೂಡಲೇ ಕಂಪ್ಲೇಂಟ್ ರಿಜಿಸ್ಟರ್ ಮಾಡಿಕೊಂಡು ಇನ್ವೆಸ್ಟಿಗೇಟ್ ಮಾಡೋಕೆ ಒತ್ತಡ ಹಾಕ್ತಾರೆ. ಬೇರೆ ಆಪ್ಷನ್ ಕಾಣದ ಪೊಲೀಸರು ಕೊನೆಗೂ ಒಂದು ಮಿಸ್ಸಿಂಗ್ ಕಂಪ್ಲೇಂಟ್ ರಿಜಿಸ್ಟರ್ ಮಾಡಿಕೊಂಡು ಆಕೆಯನ್ನು ಹುಡುಕಿ ಕೊಡೋದಾಗಿ ಭರವಸೆ ನೀಡ್ತಾರೆ. ಇನ್ವೆಸ್ಟಿಗೇಟ್ ಸ್ಟಾರ್ಟ್ ಮಾಡಲಾಗಿ ಎಷ್ಟು ಹುಡುಕಿದ್ರೂ ಇವರಿಗೂ ಸಹ ಆಕೆಯ ಸುಳಿವು ಸಿಗೋದಿಲ್ಲ. ಇತ್ತ ಆಕೆಯ ತಂದೆಯಾದ ದಯಾನಂದ್ ಪ್ರತಿದಿನವೂ ಪೊಲೀಸ್ ಸ್ಟೇಷನ್ಗೆ ಬಂದು ಆಕೆಯ ಪತ್ತೆಗಾಗಿ ವಿಚಾರಿಸ್ತಾ ಇರ್ತಾನೆ. ಹತ್ತು ದಿನ, ಇಪ್ಪತ್ತು ದಿನ, ಒಂದು ತಿಂಗಳಾದ್ರೂ ಆಕೆಯ ಸುಳಿವು ಸಿಗೋದೇ ಇಲ್ಲ. ಮನೆಯಲ್ಲಿ ದುಃಖದ ಛಾಯೆ ಮೂಡಿರುತ್ತೆ. ಚಿನ್ನದಂತ ಹುಡುಗಿ ಆಕೆ ಎಲ್ಲಿದ್ದಾಳೋ, ಯಾವ ಕಷ್ಟದಲ್ಲಿ ಸಿಕ್ಕಾಕೊಂಡಿದ್ದಾಳೋ ಅಂತ ಚಿಂತೆ ಮಾಡಿ ಮಾಡಿ ಆಕೆಯ ತಾಯಿ ಹಾಸಿಗೆ ಹಿಡಿದಿರ್ತಾಳೆ. ಆದ್ರೆ ಅಂದೊಂದು ದಿನ ಮನೆ ಹತ್ರ ಬಂದ ಪೊಲೀಸರು ಇಲ್ಲೇ ಹತ್ತಿರದಲ್ಲಿ ಒಂದು ಹುಡುಗಿ ಪತ್ತೆಯಾಗಿದ್ದಾಳೆ, ಆಕೆ ಮೇಲ್ನೋಟಕ್ಕೆ ಪದ್ಮಲತಾಳೆ ಇರಬಹುದು, ಬಂದು ಪತ್ತೆ ಮಾಡಿ ಅಂತ ಹೇಳ್ತಾರೆ. ಗಾಬರಿಗೊಂಡ ಮನೆಯವರು ಒಂದು ಕ್ಷಣವೂ ತಡ ಮಾಡದೆ ಆ ಸ್ಥಳಕ್ಕೆ ಧಾವಿಸ್ತಾರೆ. ಮನೆಯಿಂದ ಅರ್ಧ ಕಿಲೋಮೀಟರ್ ದೂರದಲ್ಲಿ ನೇತ್ರಾವತಿ ನದಿ ತೀರದಲ್ಲಿ ಇದ್ದ ಆ ಸ್ಥಳದಲ್ಲಿ ಆಕೆ ಸಿಕ್ಕಿದ್ದು ಜೀವಂತವಾಗಿ ಅಲ್ಲ, ಶವವಾಗಿ. ಕೈಕಾಲುಗಳನ್ನ ಕಟ್ಟಿದ ರೀತಿಯಲ್ಲಿ ಪತ್ತೆಯಾದ ಆಕೆಯ ದೇಹ ಕೊಳೆತ ರೀತಿಯಲ್ಲಿ ದಡದಲ್ಲಿ ಸಿಗುತ್ತೆ. ದೇಹದ ಮಾಂಸವೆಲ್ಲ ಕೊಳೆತೋಗಿ ಬರೀ ಅಸ್ಥಿಪಂಜರ ಮಾತ್ರ ಉಳಿದಿರುತ್ತೆ. ಗುರುತಿಸೋಕೂ ಕೂಡ ಕಷ್ಟ ಆಗೋ ಥರ ಸಿಕ್ಕ ಆಕೆ ದೇಹನ ಆಕೆ ಕಾಣೆಯಾದ ದಿನ ಧರಿಸಿದ್ದ ಬಟ್ಟೆ ಮತ್ತು ಕೈಗೆ ಕಟ್ಟಿದ್ದ ವಾಚ್ನಿಂದ ಪತ್ತೆ ಹಚ್ತಾರೆ. ಮನೆಯ ಬೆಳದಿಂಗಳಿನಂತೆ ಇದ್ದ ತಮ್ಮ ಮಗಳನ್ನ ಈ ರೀತಿ ಕಂಡ ಆಕೆಯ ಮನೆಯವರ ಆಕ್ರಂದನ ಮುಗಿಲು ಮುಟ್ಟಿರುತ್ತೆ. ಸತತ ಐವತ್ತಾರು ದಿನಗಳ ನಂತರ ಆಕೆಯ ದೇಹ ಸಿಕ್ಕಿರುತ್ತೆ. ಕೈಕಾಲು ಕಟ್ಟಿದ ರೀತಿಯಲ್ಲಿ ಸಿಕ್ಕ ಆಕೆಯ ದೇಹನ ಕಂಡ ಕೂಡಲೇ ಆಕೆಗೇನಾಗಿರ್ಬೋದು ಅಂತ ಊಹಿಸಿದ ಅವಳ ಮನೆಯವರು, ಪಾಪಿಗಳು ಇಷ್ಟು ದಿನ ಆಕೆಗೆ ಎಷ್ಟೆಲ್ಲ ಚಿತ್ರಹಿಂಸೆ ನೀಡಿರ್ಬೋದು, ಆಕೆಯನ್ನ ಹೇಗೆಲ್ಲ ಬಳಸ್ಕೊಂಡಿರ್ಬೋದು ಎಂದು ನೆನೆಸ್ಕೊಂಡು ಕರುಳು ಕಿತ್ತು ಬರೋ ಹಾಗೆ ಅಳೋಕೆ ಶುರು ಮಾಡ್ತಾರೆ. ನಮ್ಮ ಮಗಳನ್ನ ಕಿಡ್ನಾಪ್ ಮಾಡಿ ಆಕೆ ಮೇಲೆ ಅತ್ಯಾಚಾರ ಮಾಡಿ ಚಿತ್ರಹಿಂಸೆ ಕೊಟ್ಟು ಸಾಯಿಸಿದ್ದಾರೆ, ಆ ಪಾಪಿಗಳನ್ನ ಬಿಡಬೇಡಿ, ದಯವಿಟ್ಟು ಹುಡುಕಿ ಅವ್ರನ್ನ ಗಲ್ಲಿಗೇರಿಸಿ ಅಂತ ಆಕೆಯ ತಂದೆ ತನ್ನ ಎದೆಯಲ್ಲಿದ್ದ ನೋವನ್ನ ವ್ಯಕ್ತಪಡಿಸ್ತಾರೆ. ಈಕೆಯ ಈ ದಾರುಣ ಸಾವನ್ನ ಅರಗಿಸಿಕೊಳ್ಳಲಾಗದ ರೈತ ಸಂಘಟನೆಗಳು ಮತ್ತು ಕಮ್ಯುನಿಸ್ಟ್ ಪಾರ್ಟಿಯ ನಾಯಕರು ಸಹ ಈ ಹತ್ಯೆಗೆ ತೀವ್ರ ಖಂಡನೆ ವ್ಯಕ್ತಪಡಿಸ್ತಾರೆ. ಇಷ್ಟೊಂದು ಯೋಜಿತವಾಗಿ ಈ ಕೃತ್ಯ ಎಸಗಿರೋರು ಸಾಮಾನ್ಯ ವ್ಯಕ್ತಿಗಳಾಗಿರ್ಲಿಕ್ಕೆ ಸಾಧ್ಯನೇ ಇಲ್ಲ, ಇದರಿಂದ ಧರ್ಮಸ್ಥಳದ ಪ್ರಭಾವಿಗಳ ಕೈವಾಡವಿದೆ ಎಂಬ ಶಂಕೆಯನ್ನ ವ್ಯಕ್ತಪಡಿಸ್ತಾರೆ. ಅಪರಾಧಿಗಳನ್ನ ಈಗಲೇ ಬಂಧಿಸಬೇಕು ಎಂದು ಪೊಲೀಸರಿಗೆ ಒತ್ತಡ ಹಾಕ್ತಾರೆ. ಪೊಲೀಸರು ಎಷ್ಟೇ ತರೋ ಇನ್ವೆಸ್ಟಿಗೇಟ್ ಮಾಡಿದ್ರೂ ಸಹ ಅಪರಾಧಿಗಳನ್ನ ಕಂಡುಹಿಡಿಲಿಕ್ಕೆ ಆಗೋದೇ ಇಲ್ಲ. ಇದರಿಂದ ಬೇಸತ್ತ ಸಂಘಟನೆಗಳು ಬೀದಿಗಿಳಿದು ಪ್ರತಿಭಟನೆ ಮಾಡೋಕೆ ಶುರು ಮಾಡ್ತಾರೆ, ಸರ್ಕಾರಕ್ಕೆ ಒತ್ತಡ ಹಾಕ್ತಾರೆ. ಇದರಿಂದ ತೀವ್ರ ಅಟೆನ್ಷನ್ ಪಡ್ಕೊಂಡಂತ ಈ ಕೇಸ್ ಆಗಿನ ವಿಧಾನಸಭೆಯಲ್ಲೂ ಸಹ ಚರ್ಚೆಯಾಗುತ್ತೆ. ಆಗಿನ ಸಚಿವರಾಗಿದ್ದ ಮಾನ್ಯ ರಾಚಯ್ಯನವರು ಸಹ ಧರ್ಮಸ್ಥಳದ ಬೋಳಿಯಾರ್ನಲ್ಲಿದ್ದ ಇವರ ನಿವಾಸಕ್ಕೆ ಹೋಗಿ ಸಾಂತ್ವನ ಹೇಳಿ ಹೋಗಿರ್ತಾರೆ. ಆಕೆಗೆ ನ್ಯಾಯ ಕೊಡಿಸೋದಾಗಿ ಭರವಸೆ ನೀಡಿರ್ತಾರೆ. ತೀವ್ರ ಚರ್ಚೆ ನಡೆದ ನಂತರ ಈ ಕೇಸ್ನ ಲೋಕಲ್ ಪೊಲೀಸ್ ಸಾಲ್ವ್ ಮಾಡೋಕೆ ಸಾಧ್ಯ ಇಲ್ಲ ಎಂದು ಅರಿತು ಸಿಒಡಿಗೆ ಟ್ರಾನ್ಸ್ಫರ್ ಮಾಡ್ತಾರೆ. ಸ್ನೇಹಿತರೆ, ಸಿಒಡಿ ಅಂದ್ರೆ ಕಾಪ್ಸ್ ಆಫ್ ಡಿಟೆಕ್ಟಿವ್ಸ್ ಅಂತ ಅರ್ಥ.
ಅಂದಿನ ಕಾಲದಲ್ಲಿ ಅಂದರೆ ನೈನ್ಟೀನ್ ಏಯ್ಟೀಸ್ನ ಸಮಯದಲ್ಲಿ ಯಾವುದೇ ಕೇಸ್ ಪೊಲೀಸ್ ಕೈಲಿ ಸಾಲ್ವ್ ಮಾಡೋಕ್ಕೆ ಕಷ್ಟ ಆದರೆ ಅಥವಾ ಲೋಕಲ್ ಪೊಲೀಸರಿಗೆ ಅಲ್ಲಿನ ಪ್ರಭಾವಿಗಳು ಒತ್ತಡ ಹಾಕ್ತಾರೆ, ಟ್ರಾನ್ಸ್ಪರೆಂಟ್ ಆಗಿ ತನಿಖೆ ಮಾಡೋಕೆ ಬಿಡಲ್ಲ ಅಂತ ಸರ್ಕಾರಕ್ಕೆ ಅರಿವಾದರೆ ಈ ಕೇಸ್ಗಳನ್ನ ಸಿ ಒ ಡಿಗೆ ಒಪ್ಪಿಸ್ತಿದ್ರು. ಈ C O D criminal investigation department ಆದ ಸಿ ಬಿ ಐ ರೀತಿನೇ ಕೆಲಸ ಮಾಡೋ ಇನ್ನೊಂದು ವಿಂಗ್ ಅಷ್ಟೇ. ಈ ಹಿಂದೆ ಇಂತಹದ್ದೇ ಹಲವು ಕೇಸ್ಗಳನ್ನ ಭೇದಿಸಿದ್ದ ಈ ಸಿ ಒ ಡಿ ಈಕೆಯ ಪ್ರಕರಣದಲ್ಲೂ ಸಹ ನ್ಯಾಯ ಕೊಡಿಸ್ತಾರೆ, ಅಪರಾಧಿಗಳನ್ನ ಹಿಡಿದು ಶಿಕ್ಷೆ ಕೊಡಿಸ್ತಾರೆ ಅಂತ ನಂಬಿದ್ದ ಆ ಜನಕ್ಕೆ ಒಂದು ನಿರಾಸೆ ಕಾದಿತ್ತು. ಸಿ ಒ ಡಿಯೂ ಸಹ ಈ ಪ್ರಕರಣದ ಆರೋಪಿಗಳನ್ನ ಪತ್ತೆ ಹಚ್ಚಲಾಗದೆ ತನಿಖೆ ಮುಗಿಸಿ ಪತ್ತೆಯಾಗದ ಕೇಸ್ ಅಂತ ರಿಪೋರ್ಟ್ ಕೊಟ್ಟು ಕೈ ತೊಳ್ಕೊತಾರೆ. ನ್ಯಾಯದ ನಿರೀಕ್ಷೆಯಲ್ಲಿದ್ದ ಈಕೆಯ ಮನೆಯವರಿಗೆ ದಾರಿನೇ ಕಾಣದಂತಾಗುತ್ತೆ. ಈ ಸಿ ಒ ಡಿ ತನಿಖೆ ಸರಿಯಾಗಿಲ್ಲ, ಪ್ರಭಾವಿಗಳ ಒತ್ತಡಕ್ಕೆ ಮಣಿದೋ ಅಥವಾ ಅವರು ನೀಡೋ ಹಣದಾಸೆಗೆ ಬಿದ್ದು ಈ ಕೇಸ್ನ ಮುಚ್ಚಾಕೋಕೆ ನೋಡ್ತಿದ್ದಾರೆ, ಇದು ಸರಿ ಇಲ್ಲ ಅಂತ ಅವಳ ತಂದೆ ಆಕ್ರೋಶ ವ್ಯಕ್ತಪಡಿಸ್ತಾರೆ. ಈಗಾಗಲೇ ಆಕೆ ಕಾಣೆಯಾದಿಂದ ಇಲ್ಲಿಯವರೆಗೆ ತುಂಬಾ ಹಣ ಕಳ್ಕೊಂಡಿದ್ದ ಈತನ ಆರ್ಥಿಕ ಪರಿಸ್ಥಿತಿ ಹದಗೆಟ್ಟಿರುತ್ತೆ. ಇತ್ತ ಮನೆಯವರು ಸಹ ಆಕೆಯ ಸಾವಿನ ಶಾಕ್ನಿಂದ ಕೊರಗಿ ಕೊರಗಿ ಹಾಸಿಗೆ ಹಿಡಿದಿರ್ತಾರೆ. ತುಂಬಾ ದಿನಗಳಿಂದ ಪ್ರತಿಭಟನೆಗೆ ಜೊತೆಯಾಗಿದ್ದ ಸಂಘಟನೆಗಳ ನಾಯಕರು ಸಹ ಒಬ್ಬೊಬ್ಬರಾಗೆ ಹಿಂದೆ ಸರಿತಿರ್ತಾರೆ. ಈತನ ಪರಿಸ್ಥಿತಿ ಚಿಂತಾಜನಕವಾಗಿರುತ್ತೆ. ಹಾಗಾಗಿ ಬೇರೆ ದಾರಿ ಕಾಣದೆ ಆಕೆಯ ಮಾಂಸರಹಿತ ದೇಹಕ್ಕೆ ಅಂತ್ಯ ಸಂಸ್ಕಾರ ಮಾಡೇ ಬಿಡ್ತಾನೆ. ಇದೊಂದು ಯೋಜಿತ ಕೃತ್ಯ ಎಂಬುದನ್ನು ಅರಿತಿದ್ದ ಈತ ಆಕೆಯ ದೇಹನ ಹಿಂದೂ ಸಂಪ್ರದಾಯದಂತೆ ಚಿತೆಯಲ್ಲಿ ಸುಡದೆ ಮಣ್ಣಿನಲ್ಲಿ ಉಣ್ತಾನೆ. ಮುಂದೊಂದು ದಿನ ಈ ಪ್ರಕರಣ ಮರುತನಿಖೆಗೆ ಒಳಪಟ್ಟರೆ ಈ ಅಸ್ಥಿಪಂಜರನ್ನೇ ಪ್ರಮುಖ ಸಾಕ್ಷಿಯಾಗುತ್ತೆ. ಆಕೆ ಹೇಗೆ ಸತ್ತಳೆಂದು ತನಿಖೆ ಮಾಡೋಕೆ ಈ ಅಸ್ಥಿಪಂಜರನ್ನೇ ಆಧಾರವಾಗುತ್ತೆ ಅಂತ ಈತ ನಂಬಿರ್ತಾನೆ. ಆಕೆಯ ಫೋಟೋದಲ್ಲಿ ಆಕೆಯ ಮರಣದ ದಿನಾಂಕನ ಇಪ್ಪತ್ತೆರಡು ಹನ್ನೆರಡು ಸಾವಿರದ ಒಂಬೈನೂರ ಎಂಬತ್ತಾರರಿಂದ ಹದಿನೇಳು ಎರಡು ಸಾವಿರದ ಒಂಬೈನೂರ ಎಂಬತ್ತೇಳರ ಮಧ್ಯೆ ಅಂತ ಬರ್ಸಿರ್ತಾನೆ. ಅಂದರೆ ಈ ಐವತ್ತಾರು ದಿನಗಳ ಮಧ್ಯದಲ್ಲಿ ಆಕೆ ಯಾವತ್ತಾದರೂ ಸತ್ತಿರಬಹುದು ಎಂದರ್ಥ. ಈಕೆಯ ಫೋಟೋನ ನೋಡಿದವ್ರಿಗೆಲ್ಲ ಈಕೆ ಕೊಲೆಯಾಗೆ ಸತ್ತಿದ್ದು ಎಂದು ತಿಳಿಲಿ ಅಂತ ಆತ ಹೀಗೆ ಮಾಡಿರ್ತಾನೆ. ಮಗಳ ಸಮಾಧಿ ಮಾಡಿ ಕೈಕಟ್ಟಿ ಕೂರದ ಈತ ದಿನ ಕಳೆದಂತೆ ನ್ಯಾಯಕ್ಕಾಗಿ ಹೋರಾಡ್ತಾ ಹೋರಾಡ್ತಾ ಕೊನೆಗೊಂದು ದಿನ ತನ್ನ ಮಗಳಂತೆ ಮಣ್ಣು ಸೇರ್ಕೋತಾನೆ. ಸ್ನೇಹಿತರೆ, ಇಂದಿಗೆ ಈಕೆ ಸತ್ತು ಮೂವತ್ತೊಂಬತ್ತು ವರ್ಷ ಆಗಿದೆ. ಆಕೆಯ ಸಾವಿನ ರಹಸ್ಯ ರಹಸ್ಯವಾಗಿ ಉಳಿದಿದೆ. ನ್ಯಾಯಕ್ಕಾಗಿ ಹೋರಾಡ್ತಾ ಹೋರಾಡ್ತಾ ಆಕೆಯ ತಂದೆಯೂ ಸಹ ಮಣ್ಣಾಗಿದ್ದಾನೆ. ಈಗ ಏನು ಮಾಡೋಕ್ಕಾಗಲ್ಲ, ಇದೊಂದು ಮುಗಿದ ಅಧ್ಯಾಯ ಎಂದು ತಿಳ್ಕೊಂಡವ್ರಿಗೆ ಒಂದು ಶಾಕ್ ಕಾದಿರುತ್ತೆ. ಈಗಾಗಲೇ ಇದೇ ಕಾಲೇಜಿನಲ್ಲಿ ಫಸ್ಟ್ ಪಿ ಯು ಸಿ ಓದ್ತಿದ್ದಂತಹ ಹದಿನಾರು ವರ್ಷದ ಬಾಲಕಿ ಸೌಜನ್ಯ ಕೂಡ ಇದೇ ರೀತಿ ಕೊಲೆಯಾಗಿ ನೇತ್ರಾವತಿ ನದಿ ತೀರದಲ್ಲಿ ಕೈಕಾಲು ಕಟ್ಟಿದ ರೀತಿಯಲ್ಲಿ ಶವವಾಗಿ ಪತ್ತೆಯಾಗ್ತಾಳೆ. ಇದರಿಂದ ಬೆಚ್ಚಿ ಬಿದ್ದಿದ್ದ ಕರ್ನಾಟಕದ ಜನತೆ ಈಕೆಗೆ ನ್ಯಾಯ ಕೊಡಿಸಬೇಕು ಅಂತ ಎರಡ್ ಸಾವಿರದ ಹನ್ನೆರಡರಿಂದ ಇಲ್ಲಿಯವರೆಗೂ ಹೋರಾಡ್ತಾನೆ ಬಂದಿದೆ. ಇಂತಹ ಸಮಯದಲ್ಲೇ ಅಚಾನಕ್ಕಾಗಿ ಕಾಣಿಸ್ಕೊಂಡ ಆ ಅನಾಮಿಕ ವ್ಯಕ್ತಿ ತಾನು ಈ ನೇತ್ರಾವತಿ ನದಿ ತೀರದ ಆಸುಪಾಸಿನ ಕಾಡಿನಲ್ಲಿ ಸುಮಾರು ನೂರಕ್ಕೂ ಹೆಚ್ಚು ಶವಗಳನ್ನ ಹೂತಾಕಿದ್ದೀನಿ ಅಂತ ಹೇಳ್ಕೊತಾನೆ.
ಅನೇಕ ಪ್ರತಿಭಟನೆ, ಹಿಂಸಾಚಾರ, ನೋವುಗಳನ್ನ ಕಂಡಿರೋ ಈ ನೇತ್ರಾವತಿ ಪ್ರಕರಣಕ್ಕೆ ಕರ್ನಾಟಕ ಸರ್ಕಾರ ಎಸ್ I T ರಚನೆ ಮಾಡಿ ತನಿಖೆಗೆ ಅನುವು ಮಾಡಿಕೊಡುತ್ತೆ. ಈಗಾಗಲೇ ಎಸ್ I T ತಂಡವು ತೀವ್ರ ಕಾರ್ಯಾಚರಣೆ ಮಾಡುತ್ತಾ ಭೀಮಾ ಎಂಬ ಅನಾಮಿಕ ವ್ಯಕ್ತಿಯಿಂದ ಸ್ಥಳ ಪರಿಶೀಲನೆ ಮಾಡುತ್ತಾ ಹೋಗ್ತಿದ್ದಾರೆ. ಸುಮಾರು ಸ್ಥಳಗಳನ್ನ ಪರಿಶೀಲನೆ ಮಾಡಿರೋ ಈ ಎಸ್ I T ತಂಡಕ್ಕೆ ಕೆಲ ಅಸ್ಥಿಪಂಜರವೂ ಸಹ ಸಿಕ್ಕಿದೆ. ಜಿಪಿಆರ್ ತಂತ್ರಜ್ಞಾನದಿಂದ ಇವರ ತನಿಖೆ ಇನ್ನೂ ವೇಗ ಪಡ್ಕೊಂಡಿದೆ. ಈ ಬೆಳವಣಿಗೆನೆಲ್ಲ ಗಮನಿಸಿದ ಪದ್ಮಲತಾಳ ಅಕ್ಕ ಇಂದ್ರಾವತಿ, ನನ್ನ ತಂಗಿಯೂ ಸಹ ಸೌಜನ್ಯಾಳಂತೆಯೇ ಕೊಲೆಯಾಗಿ ಕೈಕಾಲು ಕಟ್ಟಿದ ರೀತಿಯಲ್ಲಿ ಪತ್ತೆಯಾಗಿದ್ಲು. ಅವಳನ್ನು ಸಹ ಯಾರೋ ಕಿಡ್ನಾಪ್ ಮಾಡಿ ಕೊಲೆ ಮಾಡಿ ಬಿಸಾಡಿದ್ರು. ದಯವಿಟ್ಟು ಈಕೆಗೂ ಸಹ ನ್ಯಾಯ ಕೊಡಿಸಿ. ನಾವು ಅವಳ ದೇಹನ ಸುಟ್ಟಿಲ್ಲ, ಮಣ್ಣು ಮಾಡಿದೀವಿ. ಈಗಲೂ ಸಹ ಆಕೆಯ ದೇಹನ ಹೊರಗೆ ತೆಗೆದು ತನಿಖೆ ನಡೆಸಿ, ಬೇಕಾದ್ರೆ ನಾನೇ ಸಾಕ್ಷಿಯಾಗಿ ಬರ್ತೀನಿ ಅಂತ ಬೆಳ್ತಂಗಡಿಯ ಎಸ್ I T ಕಚೇರಿ ಮುಂದೆ ಬಂದು ಮನವಿ ಮಾಡ್ಕೋತಾರೆ. ಮುಂದುವರೆದು ಮಾತನಾಡಿದ ಆಕೆ, ಈಗಿನ ಪ್ರಭಾವಿಗಳೇ ಆಗಿನ ತನಿಖೆಯ ದಿಕ್ಕು ತಪ್ಪಿಸಿದ್ದು. ಅವರ ಹಣಬಲದಲ್ಲಿ ಆಗ ಪತ್ತೆಯಾಗದ ಕೇಸಂತ ಕೇಸ್ನ ಮುಚ್ಚಿ ಹಾಕಲಾಗಿತ್ತು. ಈಗ ಎಸ್ I T ತನಿಖೆಯಿಂದ ನ್ಯಾಯ ಸಿಗೋ ಭರವಸೆ ನಮಗಿದೆ. ದಯಮಾಡಿ ಈಕೆಯ ಸಾವಿಗೂ ಸಹ ನ್ಯಾಯ ಕೊಡಿಸಿ ಅಂತ ಮೂವತ್ತೊಂಬತ್ತು ವರ್ಷದಿಂದ ತಮ್ಮ ಎದೆಯಲ್ಲಿ ಹುದುಗಿಕೊಂಡಿದ್ದ ನೋವನ್ನ ತೋಡ್ಕೋತಾರೆ. ಈ ಕುರಿತಂತೆ ವಿಧಾನಸಭಾ ಸ್ಪೀಕರ್ ಆಗಿರುವಂಥ ಮಾನ್ಯ ಯು ಟಿ ಖಾದರ್ ಅವರು ಮಂಗಳೂರಿನಲ್ಲಿ ಪ್ರತಿಕ್ರಿಯೆ ನೀಡಿದ್ದು, ಯಾವುದು ಸತ್ಯವೋ ಅದು ಬಹಿರಂಗವಾಗಲೇಬೇಕು, ಸಮರ್ಪಕ ತನಿಖೆ ನಡೀಲೇಬೇಕು, ಅದಕ್ಕೆ ಯಾವ ಕ್ರಮ ಬೇಕೋ ಅದನ್ನ ಅನುಸರಿಸಲಾಗುತ್ತೆ. ಸಾರ್ವಜನಿಕರು ತಾವೇ ಆತ್ಮಾವಲೋಕನ ಮಾಡಿಕೊಂಡು ಇಲ್ಲ ಸಲ್ಲದ ರೂಮರ್ಸ್ನ ಸೃಷ್ಟಿ ಮಾಡಿ ಧರ್ಮಸ್ಥಳದಂತಹ ಪವಿತ್ರ ಕ್ಷೇತ್ರಕ್ಕೆ ಕಪ್ಪು ಚುಕ್ಕೆ ತರಬೇಡಿ, ತನಿಖೆ ಮುಗ್ದು ಸತ್ಯಾಂಶ ಹೊರಬರೋವರೆಗೂ ಕಾದು ನೋಡೋಣ ಎಂಬ ಭರವಸೆ ನೀಡ್ತಾರೆ. ಸ್ನೇಹಿತರೆ, ಇಷ್ಟೊತ್ತು ಧರ್ಮಸ್ಥಳದ ಪದ್ಮಲತಾ ಸೌಜನ್ಯಾಳಿಗಾದ ಅನ್ಯಾಯವನ್ನ ನಿಮ್ಮ ಮುಂದೆ ಎಳೆ ಎಳೆಯಾಗಿ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ನಿಮ್ಮ ಸ್ನೇಹಿತರಿಗೂ ಸಹ ಶೇರ್ ಮಾಡಿ. ಈ ಎಲ್ಲ ಕೃತ್ಯಗಳನ್ನ ಗಮನಿಸಿರೋ ನಿಮಗೆ ಈ ಅಪರಾಧಿ ಯಾರಾಗಿರ್ಬೋದು ಅಂತ ಅನ್ಸುತ್ತೆ, ಅದನ್ನ ಕಮೆಂಟ್ ಮಾಡಿ ತಿಳಿಸಿ.